ಗಂಡು ಮಕ್ಕಳಷ್ಟೇ ಇದಕ್ಕೆ ತುತ್ತಾಗ್ತಾರೆ, ಆದರೆ ಹೆಣ್ಣು ಮಕ್ಕಳು ಸಫರ್ ಆಗ್ದೇ ವಾಹಕಿಯರಾಗ್ತಾರೆ. ನಾನು ಪೈಲಟ್ ಆಗಬೇಕು ಅಂತ ಕನಸು ಕಂಡವನು, ಆದರೆ ಒಂದು ಬೇಸಿಗೆ ರಜೆ ಎಲ್ಲ ಚೇಂಜ್ ಮಾಡ್ತು. ನಮ್ಮ ಮಾಮ ಅದರ ಎದುರುಗಡೆ ವಿಶ್ವೇಶ್ವರಯ್ಯ ಪಾರ್ಕಲ್ಲಿ ಕಲ್ಲು ಬೆಂಚ್ ಮೇಲೆ ಮಲಗಿ ಕೂದಲು ಕಿತ್ಕೋಷ್ಟು ಪೇಯ್ನು, ಅಂಥ ಪೇಯ್ನಲ್ಲೂ ಅವರು ನನಗೆ ಹೇಳೋದು ಮರೀಲಿಲ್ಲ, ಅದಕ್ಕೆ ಕಣೋ ನೀನು ಡಾಕ್ಟ್ರ್ ಆಗಬೇಕು ಅಂತ. ಈ ಒಂದು ಘಟನೆ ನನಗೆ ತುಂಬ ಡಿಸ್ಟರ್ಬ್ ಆದೆ. ನಮ್ಮ ಕುಟುಂಬದಲ್ಲಿ ಹಿಮೋಫಿಲಿಯಾ ಇದೆ. ಹಿಮೋಫಿಲಿಯಾ ಜೆನೆಟಿಕ್ ಡಿಸಾರ್ಡರು. ವಿಶೇಷತೆ ಏನು ಅಂದರೆ ಗಂಡು ಮಕ್ಕಳಷ್ಟೇ ಇದಕ್ಕೆ ತುತ್ತಾಗ್ತಾರೆ, ಆದರೆ ಹೆಣ್ಣು ಮಕ್ಕಳು ಸಫರ್ ಆಗ್ದೇ ವಾಹಕಿಯರಾಗ್ತಾರೆ. ಸೊ ಹಾಗಾಗಿ males are suffer, females are carriers. So ಈ ಥರ ಒಂದಿದ್ದಾಗ ನನ್ನ ನಮ್ಮ ನಾನು ಹಿಮೋಫಿಲಿಯಾದೊಂದಿಗೆ ಹುಟ್ಟಿದಾಗ ನನ್ನ ಸೋದರ ಮಾವನಿಗೂ ಹಿಮೋಫಿಲಿಯಾ ಇತ್ತು. ಯಾವಾಗ ನನಗೂ ಇದು ಹಿಮೋಫಿಲಿಯಾ ಇದೆ ಅಂತ ಗೊತ್ತಾಯಿತು, ಆಗ ಅವರು ಹೇಳಲಿಕ್ಕೆ ಶುರು ಮಾಡಿದರು. ಅವ್ರಿಗೆ ಒಂಥರ he was badly crippled because ಯಾಕಂದ್ರೆ ಅವ್ರಿಗೆ ಏನೂ ಟ್ರೀಟ್ಮೆಂಟ್ ಸಿಕ್ಕಿದ್ದಿಲ್ಲ, ಎಲ್ಲ ರಾಂಗ್ ಟ್ರೀಟ್ಮೆಂಟು. ಅವ್ರು ಡಾಕ್ಟ್ರ್ ಅಂದರೆ ಏನು ಸಿಟ್ಟು ಬರ್ತಾಯಿತ್ತು ಅವ್ರಿಗೆ. ಅಂಥ ಇದರಲ್ಲಿ ಅವ್ರು ಹೇಳಿದರು, ನೀನು ಡಾಕ್ಟ್ರ್ ಆಗೋ ಡಾಕ್ಟ್ರ್ ಆಗಲೇಬೇಕು ನೀನು ಅಂತ. ಬಟ್ ನನಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ. ನಾನು ಪೈಲಟ್ ಆಗಬೇಕು ಅಂತ ಕನಸು ಕಂಡವನು. ಆದರೆ ಒಂದು ಬೇಸಿಗೆ ರಜೆ ಎಲ್ಲ ಚೇಂಜ್ ಮಾಡ್ತು. ಏನಂದರೆ ಇವ್ರಿಗೆ ವಿಪರೀತವಾದ ಹೆಡ್ಡೇಕ್ ಶುರುವಾಯಿತು, ತಲೆನೋವು, ಆ ಕೂದಲು ಕಿತ್ಕೊಳ್ಳೋಷ್ಟು ತಲೆನೋವು. ಅಂಥ ನೋವಿನಲ್ಲೂ ಜೊತೆಗೆ ಪ್ಯಾಸೆಂಜರ್ ಟ್ರೈನಲ್ಲಿ ಹರಿಹರದಿಂದ ನಾವು Davanagere ಗೆ ಬಂದು ಈಗ ಇರ್ತಕ್ಕಂಥ ನಮ್ಮ ಸಿ ಜಿ ಹಾಸ್ಪಿಟ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ. ಅಲ್ಲಿ ನಮ್ಮ ಮಾಮ ಹೇಳ್ತಾ ಇದ್ದಾರೆ, ನನಗೆ ಹಿಮೋಫಿಲಿಯಾ ಇದೆ, ನನಗೆ ಏನು ಬ್ರೈನಲ್ಲಿ ಬ್ಲೀಡಿಂಗ್ ಆಗೋ ಸೂಚನೆ ಇದೆ, ನನಗೊಂದು ಎರಡು ಮೂರು ಬಾಟ್ಲು ರಕ್ತ ಕೊಡಿ ಅಂತ ಕೇಳಿದರು. ಅದು ಬಿಟ್ಟರೆ ಏನೂ ಇದ್ದಿಲ್ಲ ಅವಾಗ. ಸೊ ಅಲ್ಲಿಯ ಡಾಕ್ಟ್ರಿಗೆ ಅದೇನೋ ಸಿಟ್ಟು ಬಂದ್ಬಿಡ್ತು, ಏನಯ್ಯ ನಾನು ಡಾಕ್ಟ್ರ ನೀನು ಡಾಕ್ಟ್ರಾ, ನೀನು ಬ್ಲಡ್ ಹಾಕು ಅಂತ ಹೇಳ್ತಾ ಇದೀಯಾ, ರಿಪೋರ್ಟ್ ತೋರಿಸು ಅದು ಇದು. ಸೊ ಈ ಥಾಟ್ ಒಂಥರ ಏನು ಸೈನುಸೈಟಿಸ್ ಇರಬೇಕು, ಒಂದು ಮುಟ್ಬಿಟ್ಟು ಇದು ಸೈನುಸೈಟಿಸು ಅಂತ ಒಂದಿಷ್ಟು ಆ್ಯಂಟಿಬಯೋಟಿಕ್ಸು ಟ್ಯಾ ಇದನ್ನು ಬರ್ಕೊಟ್ರು. ಆವಾಗ ನಮ್ಮ ಮಾಮ ಅದರ ಎದುರುಗಡೆ ವಿಶ್ವೇಶ್ವರಯ್ಯ ಪಾರ್ಕಲ್ಲಿ ಕಲ್ಲು ಬೆಂಚ್ ಮೇಲೆ ಮಲಗಿ ಕೂದಲು ಕಿತ್ಕೋಷ್ಟು ಪೇಯ್ನು, ಅಂಥ ಪೇಯ್ನಲ್ಲೂ ಅವರು ನನಗೆ ಹೇಳೋದು ಮರೀಲಿಲ್ಲ, ಅದಕ್ಕೆ ಕಣೋ ನೀನು ಡಾಕ್ಟ್ರ್ ಆಗಬೇಕು ಅಂತ. ನಮ್ಮ ನಮ್ಮ ಮಾಮ ಇಂಚಿಂಚು ಸಾಯೋದನ್ನ ಇಡೀ ಕುಟುಂಬ ಅಸಹಾಯಕತೆಯಿಂದ ನೋಡಬೇಕಾಯ್ತು. ಪ್ರಜ್ಞೆ ತಪ್ಪಿತು, ಅರ್ಧ ಬಾಡಿ ಪ್ಯಾರಲಿಸಿಸ್ ಆಯಿತು. ಒಂದು ವಾರದ ನಂತರ ಅವರು ಸಾವನ್ನಪ್ಪಿದರು. ಈ ಒಂದು ಘಟನೆ ನನಗೆ ತುಂಬ ಡಿಸ್ಟರ್ಬ್ ಆದೆ. ಸೊ ಇದು ಯಾಕೆ ಯಾಕೆ ಡಾಕ್ಟ್ರುಗಳಿಗೆ ಗೊತ್ತಿಲ್ಲ, ಯಾಕೆ ನಮ್ಮ ಮಾಮನಿಗೆ ಚಿಕಿತ್ಸೆ ಸಿಗಲಿಲ್ಲ, ಅವರು ಅದಕ್ಕೆ ನನಗೆ ವೈದ್ಯನಾಗೋದಕ್ಕೆ ಪದೇ ಪದೇ ಯಾಕೆ ಇದು ಮಾಡ್ತಾಯಿದ್ರು ಅಂತ ನಾನು ಅರ್ಥ ಮಾಡಿಕೊಂಡು ಆವಾಗ ನಾನು ದೃಢ ನಿಶ್ಚಯ ಮಾಡಿದೆ, ಏನು ಕಷ್ಟ ಆದ್ರೂ ನಾನು ಡಾಕ್ಟ್ರ್ ಆಗಲೇಬೇಕು ಅಂತ. ಸೊ ನನಗೂ ಈ ಥರ ತೊಂದರೆ ಇದ್ದಿದ್ದರಿಂದ ಕಷ್ಟ ಇತ್ತು. ಆದ್ರೂ ನನ್ನ ತಾಯಿ ತಂದೆ ಆಮೇಲೆ ಟೀಚರ್ಸ್ ಎಸ್ಪೆಷಲಿ ಸರ್ಕ ಸರ್ಕಾರಿ ಸೀಟು, ಯಾಕಂದ್ರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಬಟ್ ಜೆ ಜೆ ಮೆಡಿಕಲ್ ಕಾಲೇಜಲ್ಲಿ ಸಿಕ್ ಸೀಟು. ಹಿಮೋಫಿಲಿಯಾ ಅಂದರೆ ಒಂದು ರಕ್ತ ಹೆಪ್ಪುಗಟ್ಟುವ ಪ್ರೋಟೀನ್ಗಳ ಕೊರತೆಯಿಂದ ಉಂಟಾಗುವ ರಕ್ತಸ್ರಾವ ರೋಗ. ಸಾಮಾನ್ಯವಾಗಿ ಎಂಟನೇ ಪ್ರೋಟೀನು ಅಥವಾ ಒಂಬತ್ತನೇ ಪ್ರೋಟೀನಿನ ಕೊರತೆ ಉಂಟಾಗುತ್ತೆ. ಇದು ಅನುವಂಶಿಕವಾಗಿರುವುದರಿಂದ ಇದನ್ನು ಸಂಪೂರ್ಣವಾಗಿ ಚಿಕಿತ್ಸೆ ಸಾಧ್ಯ ಇಲ್ಲ. ಆದರೆ ತಾತ್ಕಾಲಿಕ ಶಮನ ಉಂಟು. ಏನು ಅಂದರೆ ಅವರ ರಕ್ತದಲ್ಲಿ ಕೊರತೆ ಆಗಿರತಕ್ಕಂಥ ಆ ಹೆಪ್ಪುಗ ಹೆಪ್ಪುಗಟ್ಟುವ ಪ್ರೋಟೀನುಗಳನ್ನ ಹೊರಗಡೆಯಿಂದ ಅವರ ರಕ್ತಕ್ಕೆ ಸೇರಿಸಬೇಕು. ಇದು ಮತ್ತೆ ಮೆಡಿಕಲ್ ಶಾಪಲ್ಲಿ ಟ್ಯಾಬ್ಲೆಟ್ ಸಿರಪ್ ಥರ ಸಿಗಲ್ಲ. ಅದು ಇನ್ನೊಬ್ಬ ಆರೋಗ್ಯವಂತ ವ್ಯಕ್ತಿ ನೀಡುವ ರಕ್ತದಿಂದ ಬೇರ್ಪಡಿಸಿ ಆ ಪ್ರೋಟೀನನ್ನು ಸಂಸ್ಕರಿಸಿ ಚಿಕಿತ್ಸೆ ನೀಡುವ ಪದ್ಧತಿ ಪ್ರಪಂಚದಾದ್ಯಂತ ಇದೆ. ಆದರೆ ಈ ಈ ಪ್ರೋಟೀನುಗಳು ನಮ್ಮ ದೇಶದಲ್ಲಿ ತಯಾರಾಗುವುದಿಲ್ಲ. ಹೊರದೇಶದಿಂದ ಆಮದು ಮಾಡಿಕೊಳ್ಳುವ ಅನಿವಾರ್ಯತೆ ಇರೋದರಿಂದ ಅವು ತುಂಬ ದುಬಾರಿ, ಕೈಗೆಟುಕದ ದ್ರಾಕ್ಷಿ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹಿಮೋಫಿಲಿಯಾ ಮಕ್ಕಳು ಸೂಕ್ತ ಸಂದರ್ಭದಲ್ಲಿ ಈ ಇಂಜೆಕ್ಷನ್ಗಳು ಸಿಗದೆ ಚಿಕಿತ್ಸೆಯಿಂದ ವಂಚಿತರಾಗಿ ಪದೇ ಪದೇ ಆಗುವ ಈ ಆಂತರಿಕ ರಕ್ತಸ್ರಾವಗಳಿಂದ, ಅಂದರೆ ಕೀಲುಗಳಲ್ಲಾಗ್ಬೋದು, ಸ್ನಾಯುಗಳಲ್ಲಾಗ್ಬೋದು, ಅದು ಜರ್ಜರಿತಗೊಂಡು ಅವರು ಯೌವನಾವಸ್ಥೆಗೆ ಬರುವಷ್ಟರಲ್ಲಿ ಅಂಗವಿಕಲತೆಗೆ ಒಳಗಾಗೋದು ಸಾಮಾನ್ಯ ಸಂಗತಿ ಆಗಿದೆ. ಈ ಅಂಗವಿಕಲತೆ ಹಿಮೋಫಿಲಿಯಾ ಅಥವಾ ಇದನ್ನು ಕನ್ನಡದಲ್ಲಿ ಕುಸುಮ ರೋಗ ಅಂತ ಕರಿತೇವೆ. ಇವರಲ್ಲಿ ಅದನ್ನು ಸೂಕ್ತ ಸಂದರ್ಭದಲ್ಲಿ ಚಿಕಿತ್ಸೆ ತಕ್ಷಣ ಕೊಟ್ಟರೆ ಅವರು ಡಿಸಬಿಲಿಟಿಗೆ ಒಳಗಾಗೋದಿಲ್ಲ. ಅಂದರೆ disability in hemophilia is preventable disability, but it is progressive if it is not treated. Society ನಾವು ಶುರು ಮಾಡಿ ನೈನ್ಟೀನ್ ಏಯ್ಟಿ ನೈನ್ ನೈನ್ಟೀನಲ್ಲಿ ಈ ಮೆಡಿಸಿನ್ ನಮ್ಮ ಹಿಮೋಫಿಲಿಯಾ ಫೆಡರೇಷನ್ ಜೊತೆ ಒಂದು ಏನು ಅಫಿಲಿಯೇಷನ್ ತಗೊಂಡು ಈ ಇಂಜೆಕ್ಷನ್ಗಳನ್ನ ತರಿಸಿ ಸಬ್ಸಿಡಿ ಕಾಸ್ಟಲ್ಲಿ ನಮ್ಮ ಹಿಮೋಫಿಲಿಯಾ ಕುಟುಂಬಗಳಿಗೆ ಕೊಡುವ ಒಂದು ಯೋಜನೆ ನಾವು ಶುರು ಮಾಡಿದ್ವಿ. ಆದರೆ ಏನಾಗ್ತಿತ್ತು, ಈ ಬರುವವರೆಲ್ಲರೂ ಬಡವರೇ. ಆ್ಯಕ್ಚುಲಿ ಐರನಿ ಅಂದರೆ ಈ ರೋಗಕ್ಕೆ ಇನ್ನೊಂದು ಬಹಳ ಪ್ರಸಿದ್ಧಿಯಾಗಿ ಇದು ಏನಾಗಿದೆ ಗೊತ್ತಾ, ಇದನ್ನು ರಾಯಲ್ ಫ್ಯಾಮಿಲಿ ಡಿಸೀಸ್ ಅಂತ ಕರಿತೀವಿ. ಯಾಕೆ ಅಂದರೆ just it the the famous family in the world U K, ಅಂದರೆ ಇಂಗ್ಲೆಂಡಿನ ರಾಣಿ ಕ್ಯಾರಿಯರ್ ಆಗಿದ್ಲು. ಹಾಗಾಗಿ ಅವರ ಮನೆತನದಲ್ಲಿ ಇದ್ದಂಥ ಕಾಯಿಲೆಗೆ ಕಾಯಿಲೆಯಿಂದಾಗಿ ಇದಕ್ಕೆ ರಾಜಮನೆತನದ ಕಾಯಿಲೆ ಅಂತ ಹೆಸರು ಬಂತು. ಆದರೆ ವಾಸ್ತವವಾಗಿ ರೋಗಿಗಳು ನೋಡಿದ್ರೇ ಗೊತ್ತಾಗುತ್ತೆ. ಸೊ ಹಾಗಾಗಿ ಡಿಸಬಿಲಿಟಿ ಕಾಮನ್ನು. ಈ ಡಿಸಬಿಲಿಟಿ ಜೊತೆಗೆ ಇನ್ನೊಂದು ಸಮಸ್ಯೆ ನಮ್ಮ ಹಿಮೋಫಿಲಿಯಾ ಮಕ್ಕಳಿಗೆ ಏನು ಅಂದರೆ, ಪದೇ ಪದೇ ಆಗುವ ಈ ರಕ್ತಸ್ರಾವಗಳು, ಹಾಸಿಗೆನಲ್ಲಿ ಒಂದು ವಾರ ಚೆನ್ನಾಗಿದ್ದರೆ ಇನ್ನೊಂದು ವಾರ ಚೆನ್ನಾಗಿರಲ್ಲ. ಹಾಗಾಗಿ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಸ್ಕೂಲ್ ಅಬ್ಸೆಂಟೀಸ್ is ಮೋ ಕಾಮನ್. ಹಾಗಾಗಿ ಇವರು ಶಿಕ್ಷಣದಿಂದನೂ ವಂಚಿತರಾಗ್ತಾರೆ. ಈಗಿನ ಕಾಲದಲ್ಲಿ ಉತ್ತಮ ಶಿಕ್ಷಣ ಹೊಂದೇ ಇದ್ದರೆ ನಾವು ಹೇಗೆ ಕಾಂಪೀಟ್ ಮಾಡಬೇಕು ಈ ಕಾಂಪಿಟೇಟಿವ್ ಯುಗದಲ್ಲಿ? ಯಾಕಂದರೆ ನಮ್ಮನ್ನು ಈಗಾಗಲೇ ಹೇಳ್ದಂಗೆ ನಮ್ಮ ಈಗ ರಕ್ತದಲ್ಲಿ ಹೆಪ್ಪುಗಟ್ಟುವ ಪ್ರೋಟೀನ್ ಅಷ್ಟೇ ಕೊರತೆ ಆಗಿರೋದು. ನಮಗೆಲ್ಲ ಕೆಪಬಿಲಿಟಿ ಇದೆ, ನಮಗೆಲ್ಲ ಆ ಸ್ಕಿಲ್ಸ್ ಇದೆ, ಎಲ್ಲ ಇಂಟೆಲಿಜೆನ್ಸ್ ಇದೆ. ಬಟ್ ಈ ಥರ ಆಗಿರೋದ್ರಿಂದ ಶಿಕ್ಷಣ ಪಡೆಯೋದಕ್ಕೆ ಒಂದು ದೊಡ್ಡ ಸಾಹಸ ಆಗುತ್ತೆ. ಹಾಗಾಗಿ ಈ ಈ ಕರ್ನಾಟಕ ಹಿಮೋಫಿಲಿಯಾ ಸೊಸೈಟಿಯನ್ನು ಸ್ಥಾಪಿಸಿ ಇದ್ರ ಮುಖಾಂತರ ನಾವೆಲ್ಲ ಪ್ರಯತ್ನ ಶುರು ಮಾಡಿದ್ವಿ. ಸ್ವಯಂ ಸೇವಾ ಸಂಸ್ಥೆ. ಹಾಗಾಗಿ ಸರ್ಕಾರದೊಂದಿಗೆ ಅಡ್ವೊಕಸಿ ಮಾಡೋದು ನಮಗೆ ಅನಿವಾರ್ಯ ಆಗ್ತದೆ. ಸರ್ಕಾರದೊಂದಿಗೆ ಅಡ್ವೊಕಸಿ ಮಾಡಿ ಈ ಎಕ್ಸ್ಪೆನ್ಸಿವ್ ಮೆಡಿಸಿನ್ ಇವತ್ತಿನ ದಿವಸ ಎಲ್ಲ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಗುವಂತೆ ಆಗಿದೆ. ಅದೇ ನಮಗೆ ತುಂಬ ಖುಷಿಯಾಗುತ್ತೆ. ಬಟ್ ಅದಕ್ಕೂ ಮುಂಚೆ ಈ ಮೆಡಿಸಿನ್ ಯಾರಾದರೂ ಈಗ ದೇಹದ ಯಾವುದೇ ಭಾಗದಲ್ಲಾದರೂ ಬ್ಲೀಡಿಂಗ್ ಆಗ್ಬೋದು. ಅಕಸ್ಮಾತ್ ಬ್ರೈನಲ್ಲಾದರೆ ಅದು ಪ್ರಾಣಾಂತಿಕ. ನಾವು ಫಸ್ಟ್ ಫ್ಯಾಕ್ಟ್ರ್ ಕೊಡಬೇಕು. ಬಟ್ ಫ್ಯಾಕ್ಟ್ರ್ ಕೊಡೋದಕ್ಕೆ ಅವನ ಹತ್ರ ದುಡ್ಡಿಲ್ಲ. ದುಡ್ಡಿಲ್ಲ ಅಂತ ನಾವು ಬಿಟ್ಟರೆ ಅವನು ಸಾಯ್ತಾನೆ. ಸೊ ಉಳಿದಿರೋ ದಾರಿ ಏನು? ನಾವು ಕೊಡಲೇಬೇಕು. ಬಟ್ ಕೊಟ್ಟಾದ ನಂತರ ಆ ಖರ್ಚು ನಾವು ಸಬ್ಸಿಡೈಸ್ ಕಾಸ್ಟ್ ಆದ್ರೂ ನಾವು ಎಲ್ಲಿಂದ ತರಬೇಕು? ಹಾಗಾಗಿ ನಮಗೆ ನಿಧಿ ಸಂಗ್ರಹ ಮಾಡೋದು ಒಂದು ಅನಿವಾರ್ಯ ಆಯಿತು. ಸೊ ನೈಂಟಿ ಸಿಕ್ಸಲ್ಲಿ ಒಂದು ಸಣ್ಣ ಕಾರ್ಯಕ್ರಮದಿಂದ ಮಾಡಿದ್ವಿ. ನಂತರ ಹೆಚ್ಚು ಹೆಚ್ಚು ರೋಗಿಗಳು ನಮ್ಮನ್ನು ಕ ಸಂಪರ್ಕ ಮಾಡಲಿಕ್ಕೆ ಶುರು ಮಾಡಿದಾಗ ಜವಾಬ್ದಾರಿ ಜಾಸ್ತಿ ಆಯಿತು. ಆಗ ನಾವು ಯಾರಾದರೂ ಸೆಲೆಬ್ರಿಟಿ ಕಾಂಟ್ಯಾಕ್ಟ್ ಮಾಡೋಣ ಅಂತ ನೈಂಟಿ ನೈನ್ ಏಪ್ರಿಲ್ ಹದಿನೇಳು ವಿಶ್ವ ಹಿಮೋಫಿಲಿಯಾ ದಿನಾಚರಣೆ. ಆ ಒಂದು ಪ್ರಯುಕ್ತ ನಾವು ನಾವು ಕುಸುಮ ನೈಂಟಿ ನೈನ್ ಎಂಬ S P B concert organise ಮಾಡಿದ್ವಿ. ಬಟ್ ನಾವು ಎಸ್ ಪಿ ಬಿ ಕನ್ಸರ್ಟ್ ಮಾಡಬೇಕು ಅಂತ ಇರಲಿಲ್ಲ. ನೈಂಟಿ ಸಿಕ್ಸ್ನಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಥರನೇ ಇವ್ರನ್ನ ಚೀಫ್ ಗೆಸ್ಟ್ ಹಾಕಾರೆ. ಸೊ ನೀವು ಚೀಫ್ ಗೆಸ್ಟಾಗಿ ಬರಬೇಕು, ಈ ಥರ ನೈಂಟಿ ಸಿಕ್ಸಲ್ಲಿ ಮಾಡಿದ್ವಿ ನಮ್ಮ ಸೊಸೈಟಿ. ಇದ್ರದ್ದೆಲ್ಲ ತಿಳ್ಕೊಂಡ ಎಸ್ ಪಿ ಬಿ ನಮಗೆ ಶಾಕ್ ಆಯಿತು. ನೀವೆಲ್ಲ ಡಾಕ್ಟ್ರುಗಳು, ದೇವರು ನಿಮಗೆ ಆ ಡೈರೆಕ್ಟಾಗಿ ರೋಗಿಗಳ ಆರೈಕೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಾನೆ, ಬಟ್ ನಾನು ಮೆಡಿಕಲ್ ಡಾಕ್ಟರ್ ಅಲ್ಲ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ.
ಆಗ ಆ ರೀತಿ ನಮ್ಮ ಸಂಬಂಧ ಶುರುವಾಯಿತು. ಅವರು ಒಂದು ರೂಪಾಯಿ ಅಪೇಕ್ಷೆ ಪಡದೆ ಸಂಪೂರ್ಣ ಉಚಿತವಾಗಿ ಕುಸುಮ ನೈಂಟಿ ನೈನ್ ಕಾರ್ಯಕ್ರಮ ಉಚಿತವಾಗಿ ಕೊಟ್ಟ ಕೊಟ್ಟ ನಂತರ ಎಸ್ ಪಿ ಬಿಗೆ ನಾವು ಕೇಳಿದ್ವಿ, ನಿಮ್ಮ ಇದು ಒಂದರ ಒಂದು ಒಂದು ಕಾರ್ಯಕ್ರಮದಲ್ಲೇ ನಮ್ಮದು ಸಂಬಂಧ ಮುಗಿಬಾರ್ದು, ನೀವು ನಮ್ಮ ಜೊತೆ ಇರಬೇಕು ಅಂದಾಗ, ಇಲ್ಲ ಖಂಡಿತ ಇರ್ತೀನಿ ಅಂತ. ಸೊ ಮಹಾಪೋಷಕರಾಗಿ ಅವಾಗ ಅವರು ನಮ್ಮ ಜೊತೆ ನಿಂತರು. ಎಷ್ಟು ಅಂದರೆ ಇಪ್ಪತ್ತೊಂದು ವರ್ಷ ನಮ್ಮ ಜೊತೆ ನಿಂತರು. ಅವರ ಕೊನೆಯ ವರ್ಷದವರೆಗೂ ಈ ಒಂದು ಇಪ್ಪತ್ತೊಂದು ವರ್ಷದಲ್ಲಿ ಅವರು ಐದು ಮೆಗಾ ಇವೆಂಟ್ ಕೊಟ್ಟರು. ಆ ಒಂದೊಂದು ಮೆಗಾ ಇವೆಂಟು ಸಾಕಷ್ಟು ನಮಗೆ ನಿಧಿ ಸಂಗ್ರಹ ಉಂಟಾಗಿ ಆ ಒಂದು ಏನು ಎಕ್ಸ್ಕ್ಲೂಸಿವ್ ಟ್ರೀಟ್ಮೆಂಟ್ ಸೆಂಟರ್ ಹಿಮೋಫಿಲಿಯಾ ಚಿಕಿತ್ಸಾ ಕೇಂದ್ರ ಸ್ಥಾಪಿಸೋದಕ್ಕೆ ಹೆಲ್ಪ್ ಆಯಿತು. ಲೋಕಲಲ್ಲಿ ಅಂದರೆ ಸ್ಥಳೀಯವಾಗಿ ನಾ ಕಿರುವಾಡಿ ಗಿರಿಜಮ್ಮ ಇದ್ದಾರೆ, ಅವರು ನಮಗೆ ಅಲಾಟ್ ಆಗಿರ್ತಕ್ಕಂಥ ದೂಡ ಸೈಟ್ನ ತಾವೇ ದಾನ ನೀಡಿ ಅದನ್ನು ಕೊಡಿಸಿದರು. ಸೊ ನಾನು ಪ್ರ ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ಗಿರಿಜಮ್ಮ ಜಾಗ ಕೊಡಿಸಿದರು, ಎಸ್ ಪಿ ಬಿ ಹಾಡ್ತು ಹಾಡೋಕ್ಕೆ ಶುರು ಮಾಡಿದರು. ಅವರು ಹಾಡು ಹಾಡಿದಂಗೆ ಕಟ್ಟಡ ಕಟ್ಟಿದ್ವಿ. ಆಮೇಲೆ ಎಲ್ಲ ರಕ್ತ ರೋಗಗಳಿಗೆ ಅವಶ್ಯಕವಾಗಿರ್ತಕ್ಕಂಥ ಎಲ್ಲ ವೈದ್ಯಕೀಯ ಸವಲತ್ತುಗಳನ್ನ ಏರ್ಪಡಿಸೋದಕ್ಕೆ ಸಾಧ್ಯ ಆಯಿತು. ಒಟ್ಟಾರೆ ಅಂಡರ್ ಒನ್ ರೂಫು ಎಲ್ಲ ಏನೇನು ಬೇಕೋ ಅದನ್ನೆಲ್ಲ ನಾವು ಡಯಾಗ್ನೋಸ್ಟಿಕ್ ಲ್ಯಾಬ್ ಇರ್ಬೋದು, ಬ್ಲಡ್ ಬ್ಯಾಂಕ್ ಇರ್ಬೋದು, ಅಥವಾ ಈ ಟ್ವೆಂಟಿ ಬೆಡೆಡ್ ಇನ್ಪೇಷಂಟ್ ಫೆಸಿಲಿಟಿ, ಈ ಎಲ್ಲ ಸೇವೆಗಳನ್ನ ಇನ್ನೊಂದು ಹೆಮ್ಮೆಯ ವಿಚಾರ ಅಂದರೆ ಈ ಎಲ್ಲ ಸೇವೆಗಳನ್ನ ನಮ್ಮ Davanagere ತುಂಬ ದೊಡ್ಡದಿದೆ ಲಿಸ್ಟು. ಸೊ ಅವರೆಲ್ಲ ನಮ್ಮ ಜೊತೆ ನಿಂತಿದ್ದರಿಂದ ಒಂದು ಎಕ್ಸ್ಕ್ಲೂಸಿವ್ ಹಿಮೋಫಿಲಿಯಾ ಟ್ರೀಟ್ಮೆಂಟ್ ಸೆಂಟರು ನಾವು Davanagere ಯಲ್ಲಿ ಕಟ್ಟೋದಕ್ಕೆ ಸಾಧ್ಯ ಆಯಿತು.